ಭಾರತಿ ಟೀಚರ್ ಸಿನಿಮಾ ಎಲ್ಲರೂ ಹೋಗಿ ನೋಡಿ.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ ನೋಡ್ರಿ.
ಮೂವಿ ಬಹಳ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ರಿ.
ಕನ್ನಡ ಮಾತಾಡಬೇಕು, ಕನ್ನಡ ಬರೆಯೋದು, ಓದೋದು ಕಲಿಬೇಕು, ದೊಡ್ಡವರಿಗೆ ಎಲ್ಲರಿಗೆ ಕಲಿಸ್ಬೇಕು. ನಾವು ಕಲಿಯೋದಷ್ಟೇ ಅಲ್ಲ, ಇನ್ನೊಬ್ಬರಿಗೆ ಕಲಿಸ್ಬೇಕು. ನಾವೆಲ್ಲರಿಗೂ ಕನ್ನಡ ಕಲಿಸ್ಬೇಕ್ರಿ, ನಮ್ಮ ಕನ್ನಡ ಉಳಿಸ್ಬೇಕ್ರಿ. ನಮ್ಮ ದೇಶ ಸಾಸ ಸಂಸ್ಕೃತಿಗೆ ಈ ಭಾರತೀಯ ಟೀಚರ್ಗೆ ಎಲ್ಲ ತಿಳಿಸ್ರಿ. ಈಗೆಲ್ಲ ಇಲ್ಲಿ ಎಲ್ಲ ದೇಶಕ್ಕೆ ಹೊರಗೆ ಹೋಗ್ತೀರಿ. ನಮ್ಮ ಟೀಚರ್ ಎಲ್ಲ ತಿಳಿದ್ರಿ ನಮ್ಗೆ.
ಶಿಕ್ಷಣವೇ ಬೆಳಕು. ಆ ಬೆಳಕನ್ನ ಹಂಚುವ ಒಂದು ಪುಟ್ಟ ಹುಡುಗಿಯ ದೊಡ್ಡ ಕನಸು ಅದೇ ಭಾರತಿ ಟೀಚರ್. ಪೂರ್ಣ ಕರ್ನಾಟಕದ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಕೇವಲ ಐವತ್ತು ರೂಪಾಯಿ ಪ್ರವೇಶ ದರದಲ್ಲಿ ಬಿಡುಗಡೆಯಾಗಿ ಕುಟುಂಬದೊಂದಿಗೆ ನೋಡಲೇಬೇಕಾದ ಮಕ್ಕಳ ಸಿನಿಮಾ ಎಂದು ಗುರುತಿಸಿಕೊಂಡಿರುವ ಭಾರತಿ ಟೀಚರ್ ಚಿತ್ರವು ಇಪ್ಪತ್ತೈದನೇ ದಿನದ ಯಶಸ್ವಿ ಪ್ರದರ್ಶನವನ್ನು ಕಂಡಿದೆ. ಈ ಸಂತಸದ ಕ್ಷಣವನ್ನು ಇನ್ನಷ್ಟು ಅರ್ಥಪೂರ್ಣವಾಗಿಸಲು ಚಿತ್ರತಂಡದಿಂದ ಸಿರುಗುಪ್ಪ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಸಿನಿಮಾ ಪ್ರದರ್ಶನವನ್ನು ಆಯೋಜಿಸಲಾಯಿತು. ಮಕ್ಕಳ ಕಣ್ಣುಗಳಲ್ಲಿ ಕನಸು, ಮನಸ್ಸಿನಲ್ಲಿ ಆತ್ಮವಿಶ್ವಾಸ, ಶಿಕ್ಷಣದ ಮಹತ್ವವನ್ನು ಸರಳವಾಗಿ ಹೇಳುವ ಈ ಚಿತ್ರ ಮಕ್ಕಳಿಗೂ ಪೋಷಕರಿಗೂ ಸ್ಫೂರ್ತಿಯಾಗಿದೆ. ಸಾಮಾಜಿಕ ಜವಾಬ್ದಾರಿಯೊಂದಿಗೆ ಕಲೆಯ ಮೂಲಕ ಶಿಕ್ಷಣದ ಸಂದೇಶ ಸಾರುತ್ತಿರುವ ಚಿತ್ರತಂಡದ ಈ ಪ್ರಯತ್ನಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. News report Siruguppa Gadi, Janasena Karnataka TV.
ಭುವನ ಗಗನ ಎಲ್ಲೆ ಮೀರಿ ನಾಡ ಕಹಳೆ ಮೊಳಗಿಸುವ ಎದ್ದು ಬಾ. ತಾಯಿನಾಡು ತಾಯಿ ಭಾಷೆ ಕರ ಜೋಡಿಸಿ ತಲೆ ಬಾಗಿಸಿ ನುಡಿ ಉಳಿಸುವ ನುಡಿ ಬೆಳೆಸುವ ಶತಮಾನವು ವಿಸ್ತರಿಸಿ ನಡುವಿಲ್ಲದೆ ದಾಟಿಸುವ.
ನಿಮ್ಮ ಊರಿನಲ್ಲಿ ಪ್ರತಿಯೊಬ್ಬರಿಗೂ ಕನ್ನಡ ಓದೋದನ್ನು.
My name is Hasina Begum. I am studying in eighth standard. ನಿನ್ನೆ ನಾವೆಲ್ಲರೂ ಭಾರತಿ ಟೀಚರ್ ಫಿಲ್ಮ್ ನ ನೋಡಕ್ ಹೋಗಿದ್ವಿ. ಆ ಟಿ ಫಿಲಿಂ ಅಲ್ಲಿ ಬಹಳಷ್ಟು ಮೆಸೇಜ್ ಗಳನ್ನ ನಾವು ತಿಳ್ಕೊಂಡಿದೀವಿ. ಯಾ- ಯಾವ್ದೇ ಆದ್ರೂ ನಿರ್ಧಾರ ತಗೊಳ್ಬೇಕಾದ್ರೆ ದುಡುಕಿ ತಗೋಬಾರ್ದು. ಅದನ್ನ ಒಂದ್ಸಲ ಯೋಚನೆ ಮಾಡ್ಬೇಕು. ಅದು ಅದು ನಾವು ಹೇಳೋದ್ರಿಂದ ಯಾರ ಮೇಲೆ ಯಾವ ತರ ಪರಿಣಾಮ ಬೀಳುತ್ತೆ ಅನ್ನೋದು ತಿಳ್ಕೊಂಡು ನಾವು ಒಂದ್ ನಿರ್ಧಾರನ ತಗೋಬೇಕು ಅನ್ನೋದು ಕಲ್ಕೊಂಡೆ. ಬಹಳಷ್ಟು ಕೂಡ ಕಲ್ಕೊಂಡೆ. ಎಲ್ಲದನ್ನೂ ಬಾಯ್ಸ್ ಅಷ್ಟೇ ಮಾಡ್ಬೇಕನ್ನಂಗೇನಿಲ್ಲ, ಗರ್ಲ್ಸ್ ಕೂಡ ಯಾರು ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದಂತೂ ತಿಳ್ಕೊಂಡಿದ್ದೀನಿ. ಬಹಳ ಖುಷಿ ಆಯ್ತು ಸರ್. ಎಲ್ರು ಕನ್ನಡ ಕಲಿಬೇಕು. ಪಾಲಕರಲ್ಲಿ ಏನ್ ಕೇಳ್ಕೊಂತಿದೀನಿ ಅಂದ್ರೆ, ತಮ್ಮ ಮಕ್ಕಳನ್ನ ದಯವಿಟ್ಟು ಓದಕ್ ಬಿಡ್ರಿ. ಅವ್ರ ಕನಸು ಏನಿದೆ ಅನ್ನೋ ಅದನ್ನ ಅವ್ರ ನನಸ್ ಮಾಡ್ಕೊಳ್ಳಿ ಅಂತ.
Very good, thank you.
ಬರಲಿ, ಇಂಥ ಕನ್ನಡ ವಿಷಯದ ಬಗ್ಗೆನ ವಿಮರ್ಶಕರು ಇನ್ನೂ ವಿಮರ್ಶೆ ಮಾಡಿ ಒಳ್ಳೊಳ್ಳೆ ಚಿತ್ರಗಳನ್ನ ತೆಗಿಲಿ ಅಂತೇಳಿ ನನ್ನ ಅನಿಸಿಕೆ. ಮತ್ತು ಇನ್ನೂ ಹೆಚ್ಚಿನ ಹೇಳ್ಬೇಕಂತಂದ್ರೆ ಒಳ್ಳೆ ಪಾತ್ರಧಾರಿಗಳು ಚೆನ್ನಾಗಿ ಮಾಡಿದ್ರು. ಆ ಮಗು ಭಾಳ ಚೆನ್ನಾಗಿ ಮಾಡಿದ. ಪ್ರತಿಯೊಂದು ವಸ್ತು ಕ್ಯಾರೆಕ್ಟರು ಭಾಳ ಚೆನ್ನಾಗ್ಯದ. ನಿರ್ದೇಶಕರು ಒಳ್ಳೆ ಚೆಂದಾಗಿ ಮಕ್ಕಳಿಗೆ ಬೇಸರ ಆಗಲ್ಲ ರೀತಿ ಒಳಗೆ ಕೊನೆಯವರೆಗೆ ಕೆಮಿಸ್ಟ್ರಿ ಮೇಂಟೈನ್ ಮಾಡಿದ್ದಾರೆ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.